ನಮ್ಮ ಮಣ್ಣಿನ ಫಲವತ್ತತೆ ಒಂದು ಮೇಜರ್ ಕ್ರೈಸಿಸ್ ಇದೆ. ಅದನ್ನು ದಯವಿಟ್ಟೆಲ್ಲ ಅರ್ಥ ಮಾಡಿಸ್ಬೇಕಾಗಿರುವಂಥದ್ದು, ನಾವು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು. ಪೆಸ್ಟಿಸೈಡ್ಸು, ಇನ್ಸೆಕ್ಟಿಸೈಡ್ಸ್ ಹೊಡೆದು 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 ನಮ್ಮ ಮಣ್ಣು ನಾಶ ಆಗಿದೆ. ಎಲ್ಲ ಕಡೆ ಸೈಂಟಿಸ್ಟ್ಗಳು ಎಲ್ಲ ಮಾಡ್ತಿರೋಂಥದ್ದು, ನಾವೇನಾದರೂ ಕೃಷಿನ ಉಳಿಸ್ಬೇಕಂದ್ರೆ ಫಸ್ಟು ನಾವು ಮಣ್ಣಿನಿಂದ ಫಲವತ್ತತೆ ಏನೈತೆ ಅದರಿಂದ ಶುರು ಮಾಡಿಸ್ಬೇಕಾಗಿದೆ. ನಮ್ಮ ಆಸೆ ಇರೋಂಥದ್ದು ಈಗ ಮೊನ್ನೆ ನಾಳೆ ಮುಂದಿನ ವಾರ CM ಜೊತೆ ಮೀಟಿಂಗ್ ಐತೆ. ಅದನ್ನು ನಾನೇನು ಅವ್ರ ಹತ್ರ ನಾನು ಕೇಳ್ಕೋಬೇಕಾಗಿರೋಂಥದ್ದು ಏನಂತಂದರೆ, ನನ್ನ ಮನಸ್ಸಲ್ಲಿರುವಂಥದ್ದು ಅವ್ರಿಗೆ ಹೇಳ್ಬೇಕಂತ ಇದು, ಮಂಡ್ಯನ ಅಗ್ರಿಕಲ್ಚರ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಮಾಡಿ ಅಂತ ಕೇಳಬೇಕಂತ ಅನ್ಕೊಂಡಿದ್ದೀನಿ. ಅದರಿಂದ ಆದರೂ ಒಂದು ಈ ಥರ ಮೋಟಿವೇಶನ್ ಸಿಕ್ಕಿ ಜನರಿಗೆ ಕೃಷಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ರಿಸರ್ಚ್ ಆಗ್ತಾ ಇದೆ, ರಿಸರ್ಚಿಂದ ನಮ್ಮ ಜನರಿಗೆ ತಲುಪ್ತಾ ಇಲ್ಲ. ಏನೇ ರಿಸರ್ಚ್ ಆದರೂ ಲೋಕಲಲ್ಲಿ ನಾವು ಏನು ಸಮಸ್ಯೆಗಳಿದೆ ಅನ್ನೋದನ್ನು ಅರ್ಥ ಮಾಡಿಸ್ಬೇಕಾಗ್ತದೆ. ಬೆಳೆ ಬೆಳೀತಾರ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನನ್ನ ಪ್ರಕಾರ ಅಂತಂದರೆ, ಏನು ಕ್ಲೈಮೇಟ್ ಚೇಂಜ್ ಅಂತೇನಿದೆ, ಹವಾಮಾನ ವೈಪರೀತ್ಯ ಏನಾಗಿದೆ, ಅದರಿಂದ ನಿಜವಾಗ್ಲೂ ಮುಂಚೆ ಎಷ್ಟೊಂದು ಜನ, ಒಂದಷ್ಟು ಜನ ಬುದ್ಧಿಜೀವಿಗಳು, ರಿಸರ್ಚರ್ಗಳು ಈ ಕ್ಲೈಮೇಟ್ ಚೇಂಜ್ ಅಂತ ಮಾತಾಡ್ತಾ ಇದ್ರು. ಹವಾಮಾನದಿಂದ ನಮ್ಗೆ ಏನು ಸಮಸ್ಯೆಗಳಾಗ್ತಿದೆ ಅದನ್ನು ಸರ್ಕಾರ ಮಟ್ಟಗಳು, UN ಇಲ್ಲೆಲ್ಲ ಮಾತುಕತೆಗಳು ನಡೀತಾ ಇತ್ತು ಅಷ್ಟೇ. ಆದರೆ ನಿಜವಾಗ್ಲೂ ನನ್ನ ಪ್ರಕಾರ ವೈಯಕ್ತಿಕವಾದ ಅಭಿಪ್ರಾಯ ಇದು, ಇದರಿಂದ ಸಮಸ್ಯೆ ಆಯ್ತಿರೋದು ರೈತರಿಗೆ, ದೊಡ್ಡ ಮಟ್ಟದ ಸಮಸ್ಯೆ ಆಯ್ತಿರೋದು ರೈತರಿಗೆ. ನಿಮಗೆ ಗೊತ್ತಿರೋದು, ಎಲ್ಲೋ ಸ್ಟ್ಯಾಟಿಸ್ಟಿಕ್ಸ್ ಓದಿದೆ, 49% ಜನರು ನಮ್ಮ ದೇಶದಲ್ಲಿ ಹೊರಗಡೆ ಕೆಲಸ ಮಾಡ್ತಾರೆ.
ನಮ್ಮ ಶ್ರೀಗಂಧ ಬೆಳೆಗಾರ ಸಂಘದ ಅಧ್ಯಕ್ಷರಾದಂಥ ಅಮರನಾರಾಯಣ ಅವರ ಮುಖಾಂತರ ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಏನೋ ಒಂದು ರೈತರಿಗೆ ಒಂದು ಆಶಾಕಿರಣ ಆಗಿ ಮಾತಾಡಿದ್ರು. ಅಂದರೆ ಕಾರ್ಬನ್ ಕ್ರೆಡಿಟ್ ಅಂದ್ಬಿಟ್ಟು ಒಂದು ಇದರಲ್ಲಿ ಒಂದು ವಿಚಾರ ತಂದಿದೆ. ಅದನ್ನು ಯಾವುದೋ ಒಂದು ರೀತಿಯಲ್ಲಿ ನಾವು ಹೇಳೋದ 50% ಕೊಡ್ತೀವಿ ಅಂತಂದು ಏನೋ ಹೇಳಿದ್ರು. ಇಲ್ಲ ಇಲ್ಲ, ರೈತರಿಗೆ ಯಾಕೆ 50% ಕಡಿಮೆ ಮಾಡಬೇಕು? ಅವ್ರಿಗೆ ಕ್ರೆಡಿಟನ್ನು ಆಯ್ಕೆ ಮಾಡಿ ಇದು ಮಾಡಿಸ್ಕೊಳ್ಳೋರಿಗೆ ಯಾತಕ್ಕೆ ಫ್ಯಾಕ್ಟ್ರಿಯವರು ದುಡ್ಡು ಕೊಡೋದು, ಯಾವುದೋ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ದುಡ್ಡು ಕೊಡ್ತವೆ. ಅದನ್ನು ನೇರವಾಗಿ ಅವ್ನು ಏನು ಕಮಿಷನ್ ಬೇಕೋ ಅದು ಅಷ್ಟು ಇಟ್ಕೊಂಡು ಅದನ್ನು ರೈತರಿಗೆ.